ಸ್ನೇಹಿತರೆ, ಮದುವೆಯಾದ ನಂತರ ಪರಸ್ಪರ ನಂಬಿಕೆ, ಪ್ರೀತಿ ಇದ್ದರೆ ಮಾತ್ರ ಸಂಬಂಧ ಗಟ್ಟಿಯಾಗಿರುತ್ತದೆ. ಪರಸ್ಪರ ಇನ್ನೊಬ್ಬರಿಗೆ ಆರೈಕೆ ಮಾಡುವುದು ಸಹ ಮುಖ್ಯವಾಗುತ್ತದೆ. ನಿಮಗೆ ಎಷ್ಟು ಕೆಲಸ ಇದ್ದರೂ ನಿಮ್ಮ ಸಂಗಾತಿಗೋಸ್ಕರ ನೀವು ಸಮಯವನ್ನು ಮೀಸಲಿಡಲು ಬಹಳ ಮುಖ್ಯ. ಒಟ್ಟಿಗೆ ಸ್ನಾನ ಮಾಡಿದರೆ ಗಂಡ ಹೆಂಡತಿಯ ಭಾವನಾತ್ಮಕ ಸಂಬಂಧವು ಹೆಚ್ಚಾಗುತ್ತದೆ. ಆದ್ದರಿಂದ ಮನೆಯ ಜೀವನದಲ್ಲಿ ಸಂಭವಿಸುವ ಸಮಸ್ಯೆಗಳನ್ನು ಜಯಿಸಲು ನಿಮಗೆ ಬಹಳ ವಿಶ್ವಾಸ ಇರುತ್ತದೆ. ದಂಪತಿ ಪರಸ್ಪರ ಲೈಂಗಿಕ ಕ್ರಿಯೆ ಮಾಡುತ್ತಾರೆ, ಜೊತೆಯಾಗಿ ಮಲಗುತ್ತಾರೆ. ಆದರೆ ಹೆಚ್ಚಿನ ದಂಪತಿ ಒಟ್ಟಿಗೆ ಸ್ನಾನ ಮಾಡುವುದಿಲ್ಲ. ಆದರೆ ಒಂದು ಅಧ್ಯಯನದ ಪ್ರಕಾರ ದಂಪತಿ ಜೊತೆಯಾಗಿ ಸ್ನಾನ ಮಾಡಬೇಕೆಂದು ಹೇಳುತ್ತದೆ. ಇದರಿಂದ ವಿವಿಧ ಲಾಭಗಳು ಸಿಗುತ್ತದೆ. ಸಾಮಾನ್ಯವಾಗಿ ನೀವು ಸ್ನಾನ ಮಾಡುವಾಗ ನಿಮ್ಮ ದೇಹದ ಹಿಂಭಾಗವನ್ನು ಸ್ವಚ್ಛಗೊಳಿಸಲು ಕಷ್ಟವಾಗುತ್ತದೆ. ಮಸಾಜ್ ಮಾಡಿ ಸ್ನಾನ ಮಾಡುವುದರಿಂದ ರಕ್ತ ಸಂಚಲನ ಹೆಚ್ಚಾಗುತ್ತದೆ. ದಂಪತಿಗಳು ಅಂದರೆ ತುಂಟಾಟ ಸಹಜ. ತುಂಟಾಟ ಆಡುತ್ತಾ ಸ್ನಾನ ಮಾಡುವುದರಿಂದ ನಿಮ್ಮ ಒತ್ತಡವು ದೂರವಾಗುತ್ತದೆ. ಸ್ನಾನದ ಜೊತೆ ರೊಮ್ಯಾನ್ಸ್ ಕೂಡ ಮಾಡಬಹುದು. ನಿಮಗೆ ಇಷ್ಟವಾದ ಸಂಗೀತವನ್ನು ಹಾಕಿಕೊಂಡು ಇಬ್ಬರು ಸ್ನಾನ ಮಾಡಿ. ಅದರಿಂದ ನಿಮಗೆ ತುಂಬ ಖುಷಿ ಸಿಗುತ್ತದೆ, ಮನಸ್ಸಿಗೆ ಕೂಡ ರಿಲ್ಯಾಕ್ಸ್ ಸಿಗುತ್ತದೆ. ಮತ್ತು ಸ್ನಾನದ ಸಮಯ ನೀವು ಮತ್ತು ನಿಮ್ಮ ಸಂಗಾತಿ ಸಂತೋಷವಾಗಿ ಇರಬೇಕಾದ ಸಮಯವಾಗಿದೆ. ನಿಮ್ಮ ಎಲ್ಲ ಭಯಗಳು, ಅನುಮಾನಗಳು ಮತ್ತು ಚಿಂತೆಗಳನ್ನು ಬಿಡಿ. ಸಾಮಾನ್ಯವಾಗಿ ವಿಶ್ರಾಂತಿ ಸ್ನಾನವು ಒತ್ತಡವನ್ನು ಕಡಿಮೆ ಮಾಡಲು ಉತ್ತಮ ಮಾರ್ಗವಾಗಿದೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕೇಳಿದ್ದಕ್ಕೆ ಧನ್ಯವಾದಗಳು.